ಶಾಲೊಮ್ ಸೀಕ್ಯೂರಿಟಿ ಟ್ರೇಡಿಂಗ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಸಿರ್ಸಿಯಲ್ಲಿ ಹಮ್ಮಿಕೊಂಡ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು.
ಶಿರಸಿಯಲ್ಲಿ ನಡೆದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಶಿರಸಿ ನಗರ ಠಾಣೆಯ ಪಿಎಸ್ಐ ನಾಗಪ್ಪ ಮತ್ತು ನಿವೃತ್ತ ಯೋಧರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಪಿಎಸ್ಐ ನಾಗಪ್ಪ ಅವರು, ಹೇಗೆ ಸೈನಿಕರು ದೇಶವನ್ನ ಕಾಯುತ್ತಾ ಇದ್ದಾರೋ ಹಾಗೆ ಪೊಲೀಸರು ಸಮಾಜದ ಒಳಗಡೆ ಇದ್ದು ಶಾಂತಿಯನ್ನ ಕಾಪಾಡುವ ಕೆಲಸ ಮಾಡ್ತಿದ್ದಾರೆ. ತಮ್ಮ ಕುಟುಂಬ, ಹಬ್ಬ ಎಲ್ಲವನ್ನೂ ಬಿಟ್ಟು ಸಮಾಜದ ಹಿತಕ್ಕಾಗಿ ಕಾರ್ಯನಿರ್ವಹಿಸುವ ಆರಕ್ಷಕರಿಗೆ ಮತ್ತು ಯೋಧರಿಗೆ ಸಮಾಜದಲ್ಲಿ ಗೌರವ ಸಿಗುವಂತಾಗಬೇಕು. ಜನರಿಗೆ ನ್ಯಾಯಾಂಗದ ಬಗ್ಗೆ ನಂಬಿಕೆ ಹುಟ್ಟುವಂತೆ ಆಗಬೇಕು. ಪ್ರತಿಯೊಂದು ಮನೆಯಲ್ಲೂ ಒಬ್ಬ ಪೊಲೀಸ್, ಒಬ್ಬ ಯೋಧ ಇರಬೇಕು. ಇವತ್ತು ನಮ್ಮನ್ನೆಲ್ಲ ಕರೆದು ಗೌರವಿಸುತ್ತಿರುವ ಈ ಸಂಸ್ಥೆ ಸಮಾಜದ ಬಗ್ಗೆ ತನಗಿರುವ ಜವಾಬ್ದಾರಿಯನ್ನು ಪ್ರತಿನಿಧಿಸುತ್ತದೆ. ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೆದು ಸಮಾಜಕ್ಕೆ ನೆರವಾಗಿರಲಿ ಎಂದು ಹಾರೈಸಿದರು.
ಬಹು ಮುಖ್ಯವಾದಂತಹ ಸೇವೆ. ಇವತ್ತು ನಮ್ಮ ಭಾರತ ದೇಶವನ್ನ ಬಾಹ್ಯವಾಗಿ ಇವತ್ತು ನನ್ನ ಸಹೋದ್ಯೋಗಿ ಮಿತ್ರರು ನಮ್ಮ ಮುಂದೆ ಕೂತಿದ್ದಾರೆ, ಯೋಧರಂತ ಏನ್ ಕರ್ತೀರಿ, ಆ ನಮ್ಮ ಸೈನಿಕರು ಇವತ್ತು ಹಗಲಿರುಳು ಹೆಂಡತಿ, ಮಕ್ಕಳು, ಹಬ್ಬ, ಹರಿದಿನ ಯಾವುದನ್ನು ಕೂಡ ಲೆಕ್ಕಿಸದೆ, ಯಾವುದೇ ಒಂದು ಸ್ವಾರ್ಥವನ್ನು ಬಯಸದೆ ಇಡೀ ಸಮಾಜಕ್ಕೆ ಮತ್ತು ದೇಶಕ್ಕೆ ಏನೋ ಅವರು ಸೇವೆಯನ್ನು ಕೊಟ್ರೆ ಈ ದೇಶದ ಒಳಗಡೆ ಇರ್ತಕ್ಕಂಥ ಆಂತರಿಕ ಭದ್ರತೆ ಮತ್ತು ಆಂತರಿಕ ರಕ್ಷಣೆಯನ್ನ ಇವತ್ತು ನಮ್ಮ ಪೊಲೀಸ್ ಇಲಾಖೆ ಹೊತ್ತಿದೆ. ಭದ್ರತೆಯನ್ನ ಕೊಡ್ತಾ ಇದ್ರೆ ಈ ದೇಶದ ಒಳಗಡೆ, ಈ ಸಮಾಜದ ಒಳಗಡೆ ಇವತ್ತು ನಮ್ಮ ಪೊಲೀಸ್ ಇಲಾಖೆ ನಮಗೂ ಆಸೆ ಆಕಾಂಕ್ಷೆಗಳು ಎಲ್ಲವೂ ಇದೆ. ನಿಮ್ ತರನೇ ನಮಗೂ ಜೀವನ ಸಾಗಿಸ್ಬೇಕು, ನಿಮ್ ತರನೇ ಖುಷಿಯಾಗಿರ್ಬೇಕು, ಸಂತೋಷದಿಂದಿರ್ಬೇಕು ಅಂತಕ್ಕಂಥ ಎಷ್ಟೋ ಕನಸುಗಳು. ನಾವು ಒಂದು ದಿನನೂ ಕೂಡ ನೆಮ್ಮದಿಯಿಂದ ನಿದ್ದೆ ಮಾಡೋಕ್ಕಾಗಲ್ಲ. ಒಂದು ದಿನನೂ ಕೂಡ ನಾವು ನಮ್ಮ ಕುಟುಂಬದೊಂದಿಗೆ ಒಂದು ಯಾವುದೇ ಒಂದು ದೀಪಾವಳಿ ಇರ್ಬೋದು, ಹಬ್ಬ ಇರ್ಬೋದು, ಆಚರಣೆ ಮಾಡೋಕ್ಕೆ ನಮ್ಗೆ ಅವಕಾಶ ಸಿಗಲ್ಲ. ಆದ್ರೆ ನೀವೇ ಖುಷಿಯಿಂದ ಸಂತೋಷದಿಂದ ಹಬ್ಬಗಳಲ್ಲಿ ನೀವೇನು ಭಾಗಿಯಾಗ್ತೀರಿ, ಆಚರಣೆ ಮಾಡ್ತೀರಿ, ಅವತ್ತಿನ ದಿನಗಳೇ ನಮ್ಗೆ ಅತಿ ಹೆಚ್ಚಿನ ಡ್ಯೂಟಿ ಮತ್ತು ಕರ್ತವ್ಯ ಕಾರ್ಯಭಾರಗಳಿರ್ತವೆ. ಸೊ ಆ ನಿಮ್ಮ ಖುಷಿಯಲ್ಲಿ ನಮ್ಮ ಖುಷಿಯನ್ನ ನಾವು ಕಂಡುಕೊಂಡು ಇವತ್ತು ಸಮಾಜವನ್ನ, ಸ್ವಾಸ್ಥ್ಯವನ್ನ ಕಾಪಾಡಲಿಕ್ಕೆ ನಾವು ಇಡೀ ಪೊಲೀಸ್ ಇಲಾಖೆ ಇವತ್ತು ಶ್ರಮವಹಿಸಿ ಕೆಲಸ ಮಾಡ್ತಾ ಇದೆ. ಆದ್ರೆ ಇವತ್ತು ಬದಲಾದಂತ ಪರಿಸ್ಥಿತಿಗಳು ವಿಪರೀತವಾದಂತ ಏನೀಗ ಬದಲಾಗ್ತಾನೆ ಬರ್ತಾ ಇದ್ದಾವೆ. ಅಪರಾಧಗಳಾಗಿರ್ಬೋದು, ಈ ಹಿಂದೆ ಇತ್ತು ಪೊಲೀಸರ ಕೆಲಸ ಅಂದ್ರೆ ಒಂದ್ ಕಳ್ಳತನ ಇರ್ಬೋದು, ದರೋಡೆ ಇರ್ಬೋದು, ಕೊಲೆ ಇರ್ಬೋದು, ಮರ್ಡರ್ ಕೆಲಸಗಳಿಗೆ ಮಾತ್ರ ಪೊಲೀಸ್ ಇಲಾಖೆ ಕಾರ್ಯವ್ಯಾಪ್ತಿ ಸೀಮಿತ ಆಗಿತ್ತು. ಆದ್ರೆ ಇವತ್ತು ಈ ಪೊಲೀಸ್ ಇಲಾಖೆಯ ವ್ಯಾಪ್ತಿ ಮಿತಿ ಮೀರಿ ಹೋಗ್ತಾ ಇದೆ. ಇವತ್ತು ಪ್ರತಿಯೊಂದು ಕೆಲಸ ಕಾರ್ಯಗಳಿಗೆ ಇವತ್ತು ನಾವು ಪೊಲೀಸ್ ಬೇಕೇ ಬೇಕು. ಇವತ್ತು ಯಾವುದೋ ಒಂದು ಹಬ್ಬ ಹರಿದಿನಗಳನ್ನ ಆಚರಣೆ ಮಾಡ್ತಾರೆ, ಅಲ್ಲಿ ಒಂದು ಐನೂರು ಅಥವಾ ನೂರು ಜನ ಸೇರ್ತಾರೆ ಅಂತಂದ್ರೆ ಅಲ್ಲಿ ಪೊಲೀಸ್ ಬೇಕೇ ಬೇಕು. ಇವತ್ತು ಪೊಲೀಸರ ಕಾರ್ಯವ್ಯಾಪ್ತಿ ಎಲ್ಲಿ ಇಲ್ಲ ಅಂತ ಕೇಳ್ತೀರಾ? ಪ್ರತಿಯೊಂದು ಸಮಾಜದ ಪ್ರತಿಯೊಂದು ಎಲ್ಲಾ ಭಾಗಗಳಲ್ಲಿ ಇವತ್ತು ವಿಭಾಗಗಳಲ್ಲಿ ಇವತ್ತು ಪೊಲೀಸ್ ಸೇವೆಯ ಅವಶ್ಯಕತೆ ಇದೆ. ಅಷ್ಟೆಲ್ಲ ಕಾರ್ಯಭಾರ ಒತ್ತಡಗಳನ್ನ.
ಇಟ್ಕೊಂಡು ಇವತ್ತು ಸಮಾಜವನ್ನ, ಸ್ವಾಸ್ಥ್ಯವನ್ನ ಕಾಯ್ತಕ್ಕಂಥ ಕೆಲಸ ಇವತ್ತು ನಮ್ಮ ಇಲಾಖೆ ಮಾಡ್ತಾ ಇದೆ.
ಮೊಹಮ್ಮದ್ ಎಂಪಿ ಜೈಲರ್ ಅವರು ಮಾತನಾಡಿ, ಸಮಾಜದಲ್ಲಿ ಯೋಧರಿಗೆ ಗೌರವ ಸಿಗಬೇಕು ಎನ್ನುವ ಸದುದ್ದೇಶದಿಂದ ಸನ್ಮಾನ ಮಾಡುವುದು ತುಂಬಾ ವಿರಳ. ಆದರೆ ಶಾಲಂ ಸಂಸ್ಥೆಯು ನಮ್ಮನ್ನೆಲ್ಲ ಗುರುತಿಸಿ ಗೌರವಿಸುತ್ತಿರುವುದು ತುಂಬಾ ಹೆಮ್ಮೆಯ ಸಂಗತಿ. ಇಂತಹ ಸಮಾಜಮುಖಿ ಸಂಸ್ಥೆ ಇನ್ನಷ್ಟು ಬೆಳೆಯಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ನಿವೃತ್ತ ಯೋಧರನ್ನು ಮತ್ತು ಆರಕ್ಷಕರನ್ನು ಸನ್ಮಾನಿಸಲಾಯಿತು. ಅಲ್ಲದೆ ಸಂಸ್ಥೆಯಲ್ಲಿ ಕೆಲಸ ಮಾಡುತ್ತಿರುವ ಎಲ್ಲ ಕುಟುಂಬಗಳ ಪ್ರತಿಭಾವಂತ ಮಕ್ಕಳಿಗೆ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿದ ಬಡ ವಿದ್ಯಾರ್ಥಿ ತೃಪ್ತಿ ಅನಂತ ಭಂಡಾರಿ ಹಾಗೂ ಪಿಯುಸಿಯಲ್ಲಿ ಉತ್ತಮ ಅಂಕ ಪಡೆದ ಸುರೇಂದ್ರ ಮೋಹನ್ ಗೌಡ ಅವರನ್ನು ಸಂಸ್ಥೆಯಿಂದ ಪುರಸ್ಕರಿಸಿ ಮುಂದಿನ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವಂತೆ ಶೈಕ್ಷಣಿಕ ಪ್ರೋತ್ಸಾಹಧನ ವಿತರಿಸಲಾಯಿತು. ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಾಗರಾಜ್ ಭಟ್ಕಳ್ ನಿರೂಪಿಸಿದರು. ಶಾಲೂಮ್ ಸಂಸ್ಥೆಯ ಎಲ್ಲ ಸದಸ್ಯರು ಕಾರ್ಯಕ್ರಮಕ್ಕೆ ಸಹಕರಿಸಿ ಯಶಸ್ವಿಗೊಳಿಸಿದರು. Canara Plus News, Sirsi.